Pratidhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಅಖಂಡ ಕರ್ನಾಟಕದಲ್ಲಿಯೇ ಅತ್ಯಂತ ಹಳೆಯ ಜೈನ ಬಸದಿ ದೇವಾಲಯಗಳಲ್ಲಿ ಲಕ್ಷ್ಮೇಶ್ವರ ಪಟ್ಟಣದಲ್ಲಿರುವ ಪುರಾತನ ಜೈನ ಬಸದಿ ಒಂದಾಗಿದೆ. ಇದನ್ನು ನೇಮಿನಾಥ ಸ್ವಾಮಿಗೆ ಸಮರ್ಪಿಸಲಾಗಿದೆ. ಕಲ್ಯಾಣಿ ಚಾಲುಕ್ಯ ರಾಜವಂಶಸ್ಥರಿಂದ ನಿರ್ಮಿಸಲ್ಪಟ್ಟಿದೆ ಎಂದು ಇತಿಹಾಸದಿಂದ ತಿಳಿದು ಬಂದಿದ್ದು ಮತ್ತು ನಂತರ ರಾಷ್ಟ್ರಕೂಟ ರಾಜರು ಇದನ್ನು ನೇಮಿನಾಥ ಜೈನ ಬಸದಿ ಹಾಗೂ ಶಂಖ ಬಸದಿ ಎಂದು ಘೋಷಿಸಿದರು. ಒಂದು ಸಾವಿರದ ಎಂಟು ಜೈನ ತೀರ್ಥಂಕರನ್ನು ಕೆತ್ತಿದ ಏಕಶಿಲಾ ಸ್ತಂಭವಿರುವುದರಿಂದ ಜೈನ ಬಸದಿಯನ್ನು ಸಹಸ್ರಕೂಟ ಬಸದಿ ಎಂದು ಕರೆಯುತ್ತಾರೆ.
ಕೂಟ ಜಿನಬಿಂಬ ಅಂತೇಳಿ ಒಂದೇ ಕಲ್ಲಿನಲ್ಲಿ ಒಂದು ಸಾವಿರ ಜಿನಬಿಂಬಗಳನ್ನು ನಾಲ್ಕು ಕಡೆಯಿಂದ ಕೆತ್ತಿದ್ದಾರೆ. ಸಣ್ಣ ಸಣ್ಣ ಮೂರ್ತಿಗಳು ಎಲ್ಲ ಕೂಡಿ ಒಂದು ಸಾವಿರ ಜಿನಬಿಂಬ. ಇದು ಸುಮಾರು ಸಾವಿರ ವರ್ಷದ ಹಿಂದಿನ ಜಿನಬಿಂಬ ಇದು. ಇಲ್ಲಿ ಪೂರ್ವದಲ್ಲಿ ಇಲ್ಲಿ ಗ ಒಂದು ಹೊಲದಲ್ಲಿ ಸಿಕ್ಕಿತ್ತು ಅಂತ ಹೇಳ್ತಾರೆ. ಅದನ್ನು ಇಲ್ಲಿ ಸ್ಥಾಪನೆ ಮಾಡಿ ಸುಮಾರು ಏಳು ಏಳೆಂಟುನೂರು ವರ್ಷ ಆಗಿದೆ. ಇದಕ್ಕೂ ನಿತ್ಯ ಅಭಿಷೇಕ, ಪೂಜೆ, ಪುನಸ್ಕಾರ ಎಲ್ಲ ನಡೀತಾ ಇರ್ತವೆ. ವಿಶೇಷ ಪೂಜೆಗಳು ಯಾರಾದ್ರೂ ಅಪೇಕ್ಷೆ ಪಟ್ಟು ಮಾಡಿಸಿದ್ರೆ ಇದು ವಿಶೇಷ ಪೂಜೆ ಆಗ್ತದೆ. ಒಂದು ಒಟ್ಟು ಒಂದು ಸಾವಿರ ಜಿನಬಿಂಬ
ಎಷ್ಟು ತೀರ್ಥಂಕರ ಅದಾರ್ರಿ? ಇದೇ ಒಂದು ಮೂರ್ತಿ ಒಳಗಡೆ
ಪೂರ್ತಿ ನಾಲ್ಕು ಕಡೆ ಸೇರಿ ಒಂದು ಸಾವಿರ ಜಿನಬಿಂಬ ಇದೆ. ಅದಕ್ಕೆ ಸಹಸ್ರಕೂಟ ಅಂತ ಹೇಳಿ.
ಇದು ನೇಮಿನಾಥ ತೀರ್ಥಂಕರನ ಸಂಕೇತವಾಗಿರುವುದರಿಂದ ಶಂಖ ಎಂದು ಹೆಸರು. ದೇವಾಲಯದ ಗೋಡೆಯ ಮೇಲೆ ಒಂದು ಶಾಸನ ಮತ್ತು ಕಲ್ಲಿನ ಮೇಲೆ ಶಂಖವನ್ನು ಕೆತ್ತಲಾಗಿದೆ. ಇನ್ನೂ ಹೆಚ್ಚಿನದಾಗಿ ಈ ಬಸದಿಯ ಬಗ್ಗೆ ಇತಿಹಾಸವನ್ನು ತಿಳಿದುಕೊಳ್ಳಲು ಈ ಬಸದಿಗೆ ಭೇಟಿ ನೀಡಿ ತಮ್ಮ ಕಣ್ಣಾರೆ ಇಲ್ಲಿನ ಐತಿಹ್ಯವನ್ನು ತಿಳಿದುಕೊಳ್ಳಬಹುದು ಎಂದು ನಮ್ಮ ಅಭಿಲಾಷೆಯಾಗಿದೆ. Bureau report Shashidhar Sirsangi, Pratidhwani Kannada digital media Karnataka. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Pratidhwani Kannada digital media. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ಇದು ಸಾ ಒಂದು ಸಾವಿರ ವರ್ಷದ ಹಿಂದಿನ ದೇವಸ್ಥಾನ ಇದು ಶಂಖ ಬಸದಿ ಅಂತೇಳಿ ಏನ್ರಿ. ಇದು ಸುಮಾರು ಏಳು ಎಂಟುನೂರು ವರ್ಷಗಳ ಹಿಂದೆ ದೇವಾಲಯಗಳನ್ನೆಲ್ಲ ನಾಶ ಮಾಡಿದ ಆ ಟೈಮಿನೊಳಗೆ ಈ ಮೂರ್ತಿ ಎಲ್ಲ ಒಡೆದೋಗಿತ್ತು. ನಂತರ ಇದನ್ನು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಲಕ್ಷ ಕೊಲ್ಲಾಪುರದ ಲಕ್ಷ್ಮೀಶನ ಭಟ್ಟಾರಕರು ಈ ಮೂರ್ತಿಯನ್ನು ಇಲ್ಲಿ ಸ್ಥಾಪನೆ ಮಾಡಿ ಪ್ರತಿಷ್ಠಾ ಪಂಚಕಲ್ಯಾಣಗಳನ್ನು ನೆರವೇರಿಸಿಕೊಟ್ರು. ಅದಾದ ನಂತರ ಇಲ್ಲಿ ನಿತ್ಯ ಇದು ಇಪ್ಪತ್ತ್ಮೂರನೇ ತೀರ್ಥಂಕರು ನೇಮಿನಾಥ ತೀರ್ಥಂಕರು. ಈ ಶಂಖ ಬಸದಿ ಅಂತಂದ್ರೆ ನೇಮಿನಾಥ ತೀರ್ಥಂಕರ ಲಾಂಛನ ಶಂಖ. ಅದರಿಂದ ಇಪ್ಪತ್ತ್ಮೂರನೇ ತೀರ್ಥಂಕರು ಇಲ್ಲಿ ಸ್ಥಾಪನೆ ಮಾಡಿ ಇಲ್ಲಿ ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳು ಇಲ್ಲಿ ಎಲ್ಲ ನೆರವೇರಿಸ್ಕೊಂಡು ಹೋಗ್ತಾರೆ. ಇದಕ್ಕೆಲ್ಲ ಕಮಿಟಿ ಸರಿಯಾಗಿದೆ ಮತ್ತು ಗೌರ್ಮೆಂಟಲ್ಲಿ ಸ್ವಲ್ಪ ಸಹಾಯಧನ ಬರ್ತಿದೆ ಪ್ರತಿ ವರ್ಷ. ಅದರಿಂದ ಇಲ್ಲಿ ಪ್ರತಿನಿತ್ಯ ನಿತ್ಯ ಪೂಜೆ ಮತ್ತು ಸಾಯಂಕಾಲ, ಮಧ್ಯಾಹ್ನ ಮತ್ತು ಪೂಜೆಗಳನ್ನು ನೆರವೇರ್ತಾ ಇರ್ತವೆ. ಮತ್ತು ಚಾತುರ್ಮಾಸದಲ್ಲಿ ವಿಶೇಷ ಕಾರ್ಯಕ್ರಮಗಳು ಆಗ್ತಿರ್ತವೆ. ಹೊರಗಡೆ ಇರತಕ್ಕಂಥ ಒಂದು ಸಹಸ್ರಕೂಟ ಜಿನಬಿಂಬ ಏನೈತಲ್ಲ, ಅದು ಕರ್ನಾಟಕದಲ್ಲಿ ಒಂದೇ ಇರೋದು ಸದ್ಯ. ಅದು ಬರೀ ಪುರಾತನದ್ದು ಒಂದೇ ಕಲ್ಲಿನಲ್ಲಿ ಒಂದು ಸಾವಿರ ಜಿನಬಿಂಬಗಳನ್ನು ಕೆತ್ತಿದ್ದಾರೆ. ಅದು ಅಲ್ಲಿ ಸ್ಥಾಪನೆ, ಅದು ಮೊದಲಿಂದ ಸ್ಥಾಪನೆ ಆಗಿದೆ.
ಇಲ್ರಿ, ನಾನು ಎಲ್ಲರಿಗೂ ಇಲ್ಲಿ ಹೇಳೋದು ಏನಿಲ್ಲ.
ಬರ್ರಿ.
ಅವರೊಬ್ಬ
ಇವ್ರೇನ್ರಿ ಬರೋದೀಗ?
ಹ್ಞೂ.